ಸರ್ಕಾರಿ ಊಟ ತಿನ್ನೋರು ಇವರು. ಬಡವರಿಗೆ ಕೆಲಸ ಮಾಡ್ಲಿ ಅಂತಾರೆ ಅಲ್ವಾ ಇವ್ರು ಇದ್ದಿರೋದು? ಕೆಲಸ ಇಲ್ಲ. ಲಂಚ ಕೊಟ್ರೆ ಮಂಚ ಇರ್ತಾರೆ, ಇಲ್ಲಾಂದ್ರೆ ಕೆಲಸನೇ ಇಲ್ಲ.
ಇದು ಚಿಕ್ಕಬಳ್ಳಾಪುರ ತಾಲೂಕಿನ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಉಪನೋಂದಣಾಧಿಕಾರಿ ಕಚೇರಿ. ಈ ಕಚೇರಿಯಲ್ಲಿ ಅಸಲಿ ಸರ್ಕಾರಿ ಅಧಿಕಾರಿಗಳು, ಸಿಬ್ಬಂದಿಗಳಿಗಿಂತ ನಕಲಿ ಸಿಬ್ಬಂದಿಗಳು, ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದೆ. ಯಾವುದೇ ದಾಖಲೆ ಏನೇ ನೋಂದಣಿ ಮಾಡಿಸಬೇಕು ಅಂದರೆ ಕಚೇರಿಯಲ್ಲಿ ಅಸಲಿ ಅಧಿಕಾರಿಗಳು ಅನಧಿಕೃತ ಅಕ್ರಮವಾಗಿ ಸಾಗಿಸಿಕೊಂಡಿರುವ ಕೆಲವರ ಕೈಗೆ ಲಂಚ ಕೊಟ್ಟರೆ ಮಾತ್ರ ಮುಂದಿನ ಕೆಲಸ. ಸರ್ಕಾರಿ ಸಿಬ್ಬಂದಿಗಳಂತೆ ಅನಧಿಕೃತ ವ್ಯಕ್ತಿ ಪ್ರೀತಂ ಎಂಬುವವರು ಸರ್ಕಾರಿ ಕಡತಗಳ ನಿರ್ವಹಣೆ ಮಾಡ್ತಿದ್ದಾರೆ. ದೇವನಹಳ್ಳಿ ಮೂಲದ ಕೃಷ್ಣಪ್ಪ ಎಂಬುವವರು ಕಳೆದ 3 ತಿಂಗಳುಗಳಿಂದ ಜಮೀನಿನ ದಾಖಲೆಗಾಗಿ ಬೇಡಿಕೊಳ್ತಿದ್ರೂ ಕ್ಯಾರೆ ಎಂದಿಲ್ಲ. ಇದರಿಂದ ಆಕ್ರೋಶಗೊಂಡ ಕೃಷ್ಣಪ್ಪ ಕಚೇರಿಗೆ ಆಗಮಿಸಿ ಕೂಗಾಡುತ್ತಿದ್ದಂತೆ ಅನಧಿಕೃತ ವ್ಯಕ್ತಿ ಪ್ರೀತಂ ಬಂಡವಾಳ ಬಯಲಾಗಿದೆ.
ಹಾಂ, ತಿರ್ಗಿ ಆಮೇಲೆ ಏನು ಮಾಡಿದ್ರಿ?
ಹಾ, ಆಮೇಲೆ ಅಲ್ಲಿ ಕೊಟ್ಮೇಲೆ ಅವ್ರು 3 ಮಂತ್ಸ್ ಅವ್ರನ್ನೇ ಹೋಗಿ ಕೇಳ್ತಾ ಇದೀವಿ.
ತಗೋ ಇದು ಬರಲಿ, ಇದನ್ನು ರೆಡಿ ಮಾಡಿಸಿ ಕಳಿಸ್ತೀನಿ DR ಆಫೀಸ್ಗೆ.
ಹಾ, 3 ಮಂತ್ಸ್ ಇಂದ ಸರ್ ನಾವು ಓಡಾಡ್ತಾ ಇರೋದು.
ಅಲ್ಲಿ ಆರ್ಡ್ರ್ ಆಗಲಿ.
ಒಂದು ರೆಕಾರ್ಡ್ ಕೊಡಕ್ಕೆ ಎಷ್ಟು ದಿನ ಬೇಕಾ
3 ಮಂತ್ಸಿಂದ ಅಂತಂದ್ರೆ ನೀನು ಕೊಟ್ಟ ಮೇಲೆ ನನ್ನ ಹತ್ರ ಬಂದಿದ್ದೀನಪ್ಪ.
ಸರ್? ನಿಮ್ಮ ಹತ್ರ ಅವರೇ ನಾವೇ ಮಾಡ್ತೀವಿ, ನಾವೇ ಮಾಡ್ತೀವಿ.
ಆಮೇಲೆ
ಇವಾಗಲೂ ಅವರೇ ಮಾಡ್ತಾ ಇದ್ರು, ಸಿಸ್ಟಮ್ ಅಲ್ಲಿ ಅವರೇ ಮಾಡ್ತಾ ಇದ್ರು, ಮಾಡ್ಕೊಡ್ತೀನಿ ಅಂತ.
ಬಿಟ್ಬಿಡು, ಇವಾಗ 3 ತಿಂಗಳಿಂದ ಓಡಾಡ್ತಿದ್ದೀನಿ ಅಂತಿದೆಯಲ್ಲಪ್ಪ, ನಮ್ಮ ಹತ್ರ ಒಂದಿನ ಏನಾದ್ರು ಬಂದಿದ್ಯಾ?
ಹಾ ಸರ್, ನಿಮ್ಮ ಹತ್ರ ಬರ್ಬೇಕಂದ್ರೆ ಅವ್ರು ಏನ್ ಮಾಡ್ತಾರೆ, ನಾವೇ ಮಾಡ್ಕೊಡ್ತೀವಿ ಅಂದ್ರು.
ಅಲ್ಲಿ ಕೇಳಬಾರ್ದು ಅವರು, ಅವ್ರು ಯಾರು ನಮ್ಗೆ ಗೊತ್ತಿಲ್ಲ.
ನಮ್ಗೇನ್ ಗೊತ್ತು, ನಿಮ್ಮ ಹತ್ರ ಬಂದ್ರೆ ಅಲ್ಲಿ ಹೋಗ್ರಿ ಅಂತೀರಾ.
ಈಗ ನನ್ನ ಕೈಲಿ ಕೊಟ್ಟಿದ್ದಾರಲ್ಲ, ಇಲ್ಲಿ ಬಂದು ಕೇಳಬೇಕಾಯ್ತು.
ನಾನು ಇಲ್ಲಿ ಬಂದಾಗ ಅಲ್ಲಿಗೆ ಕಳ್ಸಿದ್ರಿ ನೀವು.
ನೀವು ಕೇಳಿ ಎಲ್ಲ ಹೋಗಿರ್ತವೆ, ಸಾಹೇಬ್ರು ಸೈನಾಗಿ ಕಳ್ಸಿರ್ತಾರೆ ಅನ್ಕೊಂಡಿರ್ತಾರೆ.
ಇಲ್ಲಿ ಬಂದು ಕೇಳಿದಾಗ ಅಲ್ಲೇ ಹೋಗಿ ಅಂತ ಕಳ್ಸಿದ್ರಿ ಸರ್ ನೀವು. 2-3 ಟೈಮ್ ನಾನು ಅಲ್ಲಿಗೆ ಕಳ್ಸಿದ್ರೆ ನೀವು ನಾನು ಅದಕ್ಕೆ ಅಲ್ಲೇ ಹೋಗಿ ಮಾತಾಡ್ತಾ ಇದ್ದೀನಿ ನಾನು.
ಆಯ್ತಾ? ಅಲ್ಲಿ ರೆಡಿ ಮಾಡಿಸ್ತೀನಿ ಬಿಡಪ್ಪ, ಕಳಿಸ್ತೀನಿ
ಹೇಳ್ಬೇಕು ನೀವಲ್ವಾ ನಮಗೆ, ನಮ್ಮ ಹತ್ರನೇ ಬಂದ್ರಪ್ಪ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ಬೇಕಲ್ಲ ಸರ್.
ನೀವು ಬರಲೇ ಇಲ್ವಲ್ಲ, ನಮ್ಮ ಹತ್ರ ಬರ್ಬೇಕಲ್ಲಪ್ಪ.
ಯಾಕೆ ಬಂದಿಲ್ಲ ಸರ್? ನಾನು 3 ಟೈಮ್ ಬಂದಿದ್ದೀನಿ, ಅಲ್ಲಿ ಕಳ್ಸಿದ್ರಿ ನೀವು ರೆಕಾರ್ಡ್ ರೂಮ್ಗಳು ಹೋಗಿ ಅಲ್ಲಿ ಕೇಳಿ ಅಂದ್ರು.
ಯಾರು ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು.
ಹೌದು ಸರ್, ಸುಳ್ಳು ಹೇಳಿಲ್ಲ, ನಾನು ಇನ್ನೂ ಬಂದೋಗಿದ್ದೀನಿ. 3 ಟೈಮ್ ನೀವು ಅಲ್ಲಿಗೆ ಹೋಗಿ ಅಂತ ಹೇಳಿದ್ರ.
ಇಲ್ಲಿಗೆ ಬಂದೇ ಇಲ್ಲ ನೀನು ನಮ್ಮ ಹತ್ರ.
ನಾನು ಯಾಕೆ ಬಂದಿಲ್ಲ ಸರ್? ನಾನು ಬಂದಿದ್ದೀನಿ. ಬೇಕಾದ್ರೆ CC camera check ಮಾಡಿ ಬೇಕಾದ್ರೆ.
ನನ್ನ ಹತ್ರ ನೀನು ಬಂದೇ ಇಲ್ಲ ನಮ್ಮ ಹತ್ರ.
3 ಟೈಮ್ ನಾನು ಬಂದೋಗಿದ್ದೀನಿ, ಅಲ್ಲಿ ಕಳ್ಸಿದ್ರೆ ನೀವು.
ಸಾಹೇಬ್ರ ಹತ್ರ ಬಂದು ನೀನು ಕೇಳಬೇಕು.
ಆಮೇಲೆ ಬಂದ್ರೆ ಬಿಸಿ ಇದೀವಿ, ಆಮೇಲೆ ಬನ್ನಿ ಅಂತೀರಾ, ಅಲ್ಲಿ ಹೋಗಿ ಅಂತೀರಾ, ರೆಕಾರ್ಡ್ ರೂಮ್ ತಗೊಳ್ರಿ ಅಂತೀರಾ.
ಚಿಕ್ಕಬಳ್ಳಾಪುರ ತಾಲೂಕಿನ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಡೀಡ್ ರೈಟರ್ ಹೊನ್ನೇನಹಳ್ಳಿ ಶ್ರೀಧರ್ ಎಂಬ ಮಧ್ಯವರ್ತಿ ನೋಂದಣಾಧಿಕಾರಿ ಕಚೇರಿಯಲ್ಲಿ ಹೊರಗುತ್ತಿಗೆಯ ದಾರದ ಮೇಲೆ ಕಚೇರಿ ಒಳ ಸೇರಿಕೊಂಡು ನೋಂದಣಾಧಿಕಾರಿಗೆ ಬಾಸ್ನಂತೆ ಮಿಂಚುತ್ತಿದ್ದಾರೆ. ಲಂಚ ಬಾಕ ಅಧಿಕಾರಿಗಳಿಗೆ ಹೊನ್ನೇನಹಳ್ಳಿ ಶ್ರೀಧರ್ ಮೂಲಕ ವ್ಯವಹಾರ ಮಾಡ್ತಿದ್ದಾರೆ. ಹೊನ್ನೇನಹಳ್ಳಿ ಶ್ರೀಧರ್ ಕೆಲಸ ಮಾಡುವ ಬದಲು ಸಾರ್ವಜನಿಕರಿಂದ ಲಂಚ ಪಡೆಯಲು ನಿಯೋಜನೆಗೊಂಡಿದ್ದಾರೆ ಎಂದು ಸಾರ್ವಜನಿಕರು ಆರೋಪ ಮಾಡಿದ್ದು, ಹೊನ್ನೇನಹಳ್ಳಿ ಶ್ರೀಧರ್ ಲಂಚ ಪಡೆಯುವ ದೃಶ್ಯಗಳನ್ನು ಸಾರ್ವಜನಿಕರು ಮೊಬೈಲ್ನಲ್ಲಿ ಹಿಡಿದುಕೊಟ್ಟಿದ್ದಾರೆ. ಆದರೆ ಇತ್ತ ಪ್ರಭಾವಿ ನೋಂದಣಾಧಿಕಾರಿ ಮೋಹನ್ ತನಗೇನೂ ಗೊತ್ತಿಲ್ಲದಂತೆ ನಟನೆ ಮಾಡಿದ್ರು.
ನಮ್ಮ ಹೆಸರು ಕೃಷ್ಣಪ್ಪ ಅಂತ. 3 ಮಂತ್ಸ್ ಆಯ್ತು ನಾನು ಅರ್ಜಿ ಕೊಟ್ಟು. ಒಂದು EC ತಗೊಳ್ಳೋಕೆ 3 ಮಂತ್ಸಿಂದ ಓಡಾಡ್ತಾ ಇದ್ದೀನಿ. ಕೊನೆಗೂ ಅಪ್ಸೆಟೇ ಮಾಡ್ತಾ ಇಲ್ಲ. ಇವತ್ತು ಬಾ, ನಾಳೆ ಬಾ, ಆಯ್ತು ಅಣ್ಣ ಮಾಡ್ತೀನಿ. 3 ಮಂತ್ಸ್ ಅದು ಅರ್ಜಿ ಇದರಲ್ಲಿ ಬರುತ್ತೆ, ಕೋರ್ಟಲ್ಲಿ ಬರುತ್ತೆ, ಇದು ನೀವು ಇದರಲ್ಲಿ ಪೋಸ್ಟಲ್ಲಿ ಬರುತ್ತೆ, DC ಆಫೀಸಿಂದ ಕಳಿಸ್ಬೇಕು, ಅವ್ರು ಸಬ್ ರಿಜಿಸ್ಟ್ರಾರ್ ರಜಾ ಹಾಕಿದ್ದಾರೆ, ಅದು ಇದು ಅಂತ ಹೇಳ್ತಾನೆ ಇದ್ದಾರೆ. 3 ಮಂತ್ಸಿಂದ ಓಡಾಡ್ತಾ ಇದ್ದೀನಿ. ಕೊನೆಗೂ ಅವ್ರಿಗೆ ಮನಸ್ಸಿನ ಒಂದು ಇದೇ ಮನಸ್ಥಿತಿನೇ ಅರ್ಥ ಮಾಡ್ಕೊಂತಿಲ್ಲ. ಕಾಮನ್ ಸೆನ್ಸೇ ಇಲ್ಲ ಸರ್ ಅವ್ರಿಗೆ. ನಾವು ಎಷ್ಟು ದಿವಸ ಓಡಾಡಕ್ಕೆ? ಅಲ್ಲಿಂದ ನಾವು ಡ್ಯೂಟಿ ಮುಗಿಸ್ಕೊಂಡು ಬರಬೇಕು. ಡ್ಯೂಟಿ ಬಿಟ್ಟು ಬಂದಿಲ್ಲ.
ಏನು ಅಪ್ಲೈ ಮಾಡಿದ್ರು?
ಹಾಂ, ECಗೆ ಅಪ್ಲೈ ಮಾಡಿದ್ವಿ ಸರ್.
ಏನು ಅಪ್ಲೈ ಮಾಡಿದ್ರು?
40 years EC ಬೇಕು ನನಗೆ. ನಾನು AC ಕೋಟಲ್ಲಿ ಹಾಕೊಬೇಕು, ಅದು ಒಂದು ಹೆಸರು ಬಿಟ್ಟೋಗಿದೆ, ಅದಕ್ಕೋಸ್ಕರ EC ಬೇಕೇ ಬೇಕಂತ ಲಾಯರ್ ಮಾಡಿದೆ, ಕೊಡಿ ಅಂತ ಅಪ್ಲೈ ಮಾಡಿದ್ದೆ. ಆಯ್ತಣ್ಣ ಮಾಡ್ಕೊಡ್ತೀನಿ ಅಂದರು. ಈಗ ಶಿಥಿಲ ಆಗ್ಬಿಟ್ಟಿದೆ, ಅದಾಗ್ಬಿಟ್ಟಿದೆ ಅಂದರೆ ಅವ್ರು ಸ್ಟಾಪೇ ಇಲ್ಲ ಅಂತಾರೆ. ಮತ್ತು ಸ್ಟಾಪಾಗಿ ಯಾಕೆ ವರ್ಕ್ ಮಾಡ್ತಾರೆ? ಸ್ಟಾಪೇ ಇಲ್ಲ ಮೇಲೆ ಸ್ಟಾಪ್ ಯಾಕೆ ವರ್ಕ್ ಮಾಡ್ತಾರೆ? ಬರೋ ಕಸ್ಟಮರ್ಲ್ಲ ಅವ್ರು ಅಟೆಂಡ್ ಮಾಡ್ತಾರೆ.
ಯಾರು ಹೇಳಿದ್ದು?
ಅವರು ಪ್ರೀತಮ್ ಅಂತ, ಪ್ರೀತಮ್ ಅನ್ನೋರು ಅವರು ಸ್ಟಾಪ್ ಅಲ್ಲ ಅಂತಾರೆ. ಮತ್ತು ಅವ್ರ ಸಿಸ್ಟಮಲ್ಲೆಲ್ಲ ಅವರೇ ವರ್ಕ್ ಮಾಡ್ತಾರೆ. ಈಗ ಸಾಹೇಬರು ನೋಡಿದ್ದಾರೆ, ಸಿಸ್ಟಮಲ್ಲೆಲ್ಲ ಅವರೇ ವರ್ಕ್ ಮಾಡ್ತಾರೆ, ಎಲ್ಲ ಆಪ್ಷನ್ಸ್ ಅವರೇ ಮಾಡ್ತಾರೆ. ಬಂದು ಕಸ್ಟಮರ್ನೆಲ್ಲ ಅವರೇ ಅಟೆಂಡ್ ಮಾಡ್ತಾರೆ. ಮತ್ತು ಯಾಕೆ ಮಾಡ್ತಾರೆ? ಏನಕ್ಕೋಸ್ಕರ ಮಾಡ್ತಾರೆ? ನಾವೇನು ಮಾಡಬೇಕು? ಕಾನೂನಲ್ಲಿ ಈ ಥರ ಮಾಡಿದ್ರೆ, ಅವ್ಯವಹಾರಗಳು ನಡೆದ್ರೆ ನಾವೇನು ಮಾಡೋಕ್ಕಾಗುತ್ತೆ ಹೇಳಿ? ಯಾರು ಹಿಡ್ಕೊಂಬೇಕು ಹೇಳಿ? ಬಂದಾಗೆಲ್ಲ ಅವರೇ ಇರ್ತಾರೆ, ಇವ್ರು ಯಾರೂ ಇರಲ್ಲ.
ಈಗ ಏನು ಹೇಳ್ತಿದ್ದಾರೆ?
ಈಗ ಇಲ್ಲ ಆಯಿತು, ನಾನು ಸ್ಟಾಪ್ ಅಲ್ಲ ಅಂತ ಕಾಲದಲ್ಲಿ ಹೊರಟೋಗ್ತಾ ಇದ್ದಾನೆ. ಮತ್ತು ಇಷ್ಟು ದಿವಸ ಮಾಡಿದ್ದೆ ಯಾರೋ? ಮತ್ತು ಇವ್ರೇನು ಮಾಡ್ತಾರೆ? ಹಾಂ, ಅಲ್ಲ ಇವ್ರೇನು ಮಾಡ್ತಾರೆ? ಇಲ್ಲಿ ಬರೋಂಥ ಕಸ್ಟಮರ್ಗೆ ಏನು ಮಾಡಬೇಕು? ಇಲ್ಲಿ ಬರೋಂಥವ್ರಿಗೆ ಏನು ಮಾಡಬೇಕು? ನಾವು ಮಾನವೀಯತೆ ಬೇಡ ಹೋಗ್ಲಿ.
ಸ್ಟಾಫ್ ಅಲ್ಲ ಅಂತ ಯಾರು ಹೇಳ್ತಿದ್ದಾರೆ?
ಅವನೇ ಹೇಳ್ತಾ ಇದ್ದಾನೆ ಪ್ರೀತಮ್ಮ, ನಾನು ಸ್ಟಾಪ್ ಅಲ್ಲ ಅಂತ. ಸಾರ್ ಕೇಳಿದ್ರು, ನೀವು ಏನು ಮಾಡ್ತಾರೆ, ಸಿಸ್ಟಮ್ ಎಲ್ಲ ಆನ್ ಮಾಡ್ತಿದ್ದ, ನೀವು ಸ್ಟಾಪ್ ಅಲ್ಲ ಅಂದರೆ ನಾನು ಸ್ಟಾಪೇ ಅಲ್ಲ ಸರ್ ಅಂತ ಬಿಟ್ಟು ಕಲ್ದಿರ ಹೊರಟ್ಬಿಟ್ಟ.
ನೀವು ಅರ್ಜಿ ಕೊಟ್ಟಾಗ ಯಾರು ತಗೊಂಡ್ರು?
ಅವನೇ ಸರ್ ಪ್ರೀತಮ್ಮೆ ತಗೊಂಡಿದ್ದು. ಅವತ್ತಿಂದ ನಾನು ಅವನೇ ಅಟೆಂಡ್ ಮಾಡ್ತಾ ಇದ್ದೀನಿ, ಅವನೇ ಕೇಳ್ತಾ ಇದ್ದೀನಿ.
ಈಗ ಯಾಕೆ ಅವ್ನು ನಾನು ಸ್ಟಾಫ್ ಅಲ್ಲ ಅಂತ?
ಈಗ ಸ್ಟಾಪ್ ನನಗೆ ಈಗ ಗೊತ್ತಾಗಿದ್ದು, ಇವು ಮೀಡಿಯಾದವ್ರು ಬಂದಾಗ ಗೊತ್ತಾಗಿದ್ದು ಸ್ಟಾಪ್ ಅಲ್ಲ ಅನ್ನೋದು. ಅದುವರೆಗೂ ನಾವು ಎಲ್ಲ ಕೆಲಸನ ಅವರೇ ಮಾಡ್ತಾಯಿದ್ರು.
ನೀವು ಆಫೀಸರ್ಸ್ ಗಮನಕ್ಕೆ ತಂದಿರ್ಲಿಲ್ವಾ?
ಗೊತ್ತಿಲ್ವಲ್ಲ ಸರ್, ಅವ್ರ ಆಫೀಸರ್ ಅನ್ಕೊಂಡಿದ್ವಿ ನಾವು, ಸ್ಟಾಪ್ ಅನ್ಕೊಂಡಿದ್ವಿ, ನಮ್ಗೆ ಗೊತ್ತಿಲ್ವಲ್ಲ. ನಾವು ಅಲ್ಲಿಂದ ಬರ್ತೀವಿ, ನಾವು ಯಾರಂತ ನೋಡ್ಬೇಕು ಹೇಳಿ? ಇಲ್ಲಿ ನೂರಾರು ಜನ ಇರ್ತಾರೆ, ಯಾರಂತ ತಿಳ್ಕೊಂಬೇಕು ಹೇಳಿ? ಈಗ ಯಾರೋ ಒಬ್ರು ನಿಮ್ಮಂತಾರೆ ಕೂತ್ಕೊಂಡು ಮಾಡ್ತಾ ಇರ್ತಾರೆ, ಅದೇ ತಾನೇ ತಿಳ್ಕೊಳ್ಳೋದು. ಈಗ ಎಷ್ಟೋ ನಕಲಿ ಮಾಡ್ತಾರೆ, ಪೊಲೀಸ್ನವರೇ ನಕಲಿ ಮಾಡ್ತಾರೆ, ಡಾಕ್ಟರ್ ನಕಲಿ ಮಾಡ್ತಾರೆ, ಮಾಡಲ್ವಾ? ನಾವೇನು ತಿಳ್ಕೊಬೇಕು? ಎಲ್ಲ ನಕಲಿ ಇದೆ ತಾನೇ. ನಾನು ಇವರು ನಾವು ಸ್ಟಾಪ್ ಅಂತ ತಿಳ್ಕೊಂಡ್ವಿ, ಈಗ ಗೊತ್ತಾಗ್ತಾ ಇದೆ ಅವ್ರ ಹೇಗಿದೆ ಏನು ಅಂತ.
ಬಂದಿದ್ಯಪ್ಪ ನೀನು, ಈಗ ತಂದಿದ್ಯಾ?
ಅಲ್ಲ, ನಾವು ಅದೇ ಈಗ ಗಲಾಟೆ ಮಾಡಿ ಇವೆಲ್ಲ ಬಂದ್ಮೇಲೆ ಈಗ ಗಮನಕ್ಕೆ ಬಂತು, ಇಲ್ಲ ಗಮನಕ್ಕೆ ಬರಲ್ಲ ನಿಮ್ ಗಮನಕ್ಕೆ.
ನನ್ಗ ನೀನ್ ಗಮನಕ್ಕೆ ಇವ್ರು ಬರ್ಲಿಲ್ಲ, ಗಮನಕ್ಕೆ ತರಬೇಕಾಯ್ತಲ್ಲ.
ನಾವೇನ್ ಮಾಡೋಣ? ಗಮನಕ್ಕೆ ಬರಲ್ಲ, ಆಗಲ್ಲ ಸರ್, ಗಮನಕ್ಕೆ ಬರೋದು.
ಇಲ್ಲಪ್ಪ.
ಅಲ್ಲಿ ಗಂಟ ನಮ್ಮಂತ ಬಡವಾಗ ನೋಡೋದೇ ಇಲ್ಲ. ಅವ್ರ ಅನ್ನ ಇಲ್ಲ ನಮ್ಮ ಅಕ್ಕ ಮಾವ, ಅವ್ರನ್ನ ಏನ್ ಮಾಡ್ಬೇಕು ಹೇಳಿ? ನಾವು ಅಲ್ಲಿಂದ ದೇವರಿಂದ ಬರ್ಬೇಕು ಸರ್. ನಾವು
ಏನಾಯ್ತಪ್ಪ ಇವಾಗ?
ಸರ್ ಕಾಸು ಕೇಳಿಲ್ಲ, ಕಾಸು ಕೊಡೋದಕ್ಕೆ ಮಾಡ್ತಾರೆ ನನಗೆ ಗೊತ್ತಿಲ್ಲ, ಬಟ್ ನನಗೆ ರೆಕಾರ್ಡ್ ಕೊಟ್ಟಿಲ್ಲ, ರೆಕಾರ್ಡ್ ಕೊಡು ಒರಿಜಿನಲ್ ಅಂತಾರೆ.
ಹಾ, ಅಲ್ರಿ, ನಾನ್ ಕೇಳ್ತಾ ಇರೋದು ನಿಮ್ಮನ್ನೇನ್ ಹೇಳ್ರಿ, ಅವ್ರೇನಾದ್ರು ಕಾಸು ಕೇಳಿದ್ರ?
ಇವ್ರು ಏನು ಕೇಳಿಲ್ಲ ಸರ್ ನನ್ನ.
ಅವ್ರೇನ ಬಂದಾಗ ನಿಮ್ಗೆ.
ಒಟ್ಟಿನಲ್ಲಿ ಚಿಕ್ಕಬಳ್ಳಾಪುರದ ನೋಂದಣಾಧಿಕಾರಿ ಕಚೇರಿಯಲ್ಲಿ ಮಧ್ಯವರ್ತಿಗಳು, ನಕಲಿ ಸಿಬ್ಬಂದಿಗಳ ಕಾರುಬಾರು ಜೋರಾಗಿದ್ದು, ಇದರಿಂದ ಸಾರ್ವಜನಿಕರಿಗೆ ಕಿರಿಕಿರಿಯಾಗ್ತಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Ramesh TM, CTV news, Chikkaballapur.